ನಮಸ್ಕಾರ, ನನ್ನ ಹೆಸರು ರೂಪಾ ಅಂತ. ನಾವೊಂದು ವರ್ಮಕಲೆ ನಿಪುಣರ್, ಹಂಗಂದರೆ ವರ್ಮಕಲೆ ಸ್ಪೆಷಲಿಸ್ಟ್ ನಾನು. ನನಗೆ 24 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಈ ವರ್ಮಕಲೆಯಲ್ಲಿ. ವರ್ಮಕಲೆ ಅನ್ನೋದು ಕಂಪ್ಲೀಟ್ಲಿ ಪ್ರಾಣ ರಿಲೇಟೆಡ್ ಟ್ರೀಟ್ಮೆಂಟ್. ಪ್ರಾಣನ ಬಾಡಿಯಲ್ಲಿ, ಒಬ್ರೊಬ್ರು ಬಾಡಿಯಲ್ಲಿ ಪ್ರಾಣ ಓಡ್ತಾನೇ ಇರುತ್ತೆ, ಒಂದು ಸರ ಮಾಲೆ ಥರ. ಅದು ಹೆಂಗೆ ಪ್ರಾಣ ಅಂದರೆ ಏನು ಅಂದರೆ, ಈ ಯೂನಿವರ್ಸ್, ಅದಾದ ನಮ್ಮ ಬಾಡಿನ ಬಿಟ್ಟು ಮೇಲೆ ನೋಡಿದ್ರೆ it's a universe, right? ಮೇಲೆ ಯೂನಿವರ್ಸ್ ಸ್ಪೇಸಲ್ಲಿ ಏನಿದೆ, ಪ್ರಾಣ ಶಕ್ತಿನೇ ಇರೋದು. That is life force energy. ಅದೇ ಲೈಫ್ ಫೋರ್ಸ್ ಎನರ್ಜಿ ನಮ್ಮ ಬಾಡಿ ಒಳಗಡೆನೂ ಇದೆ. ಲೈಫ್ ಫೋರ್ಸ್ ಎನರ್ಜಿ ಅನ್ನೋದು ಅದು ಹೆಂಗೆ ನಮ್ಮ ಬಾಡಿಯಲ್ಲಿ ಓಡ್ತಾ ಇರಬೇಕು ಅಂದರೆ, ಒಂದು ಸರ ಮಾಲೆ ಥರ ಓಡ್ತಾ ಇರಬೇಕು. ಸರ ಮಾಲೆ ಅಂದರೆ ಹೂವದ ಮಾಲೆ ಬರುತ್ತಲ್ಲ, ಅದು ಹಿಂಗೇ ಓಡ್ತಾ ಇರಬೇಕು. ಬಟ್ ನಮ್ಮ ಬಾಡಿಯಲ್ಲಿ ನಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ತಗಲ್ಸ್ಕೋತೀವಿ, ಏನೋ ಒಂದು ಅಬ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಆ ಸರದಲ್ಲಿ, ಆ ಪ್ರಾಣ ಓಟದಲ್ಲಿ ಅಬ್ಸ್ಟ್ರಕ್ಷನ್ ಆಗುತ್ತೆ. ಆವಾಗ ಏನಾಗುತ್ತೆ, ವರ್ಮ ಆಗುತ್ತೆ, ವರ್ಮ ಆಗುತ್ತೆ ಬಾಡಿಯಲ್ಲಿ. ಸೊ ನಮ್ಮ ಬಾಡಿಯಲ್ಲಿ ವರ್ಮ ಅಂದರೆ ಅಬ್ಸ್ಟ್ರಕ್ಷನ್, ಆ ಪೇಯ್ನ್ ಆಗುತ್ತೆ. ಸೊ ಆ ಅಬ್ಸ್ಟ್ರಕ್ಷನ್ ಏನು ಮಾಡಬೇಕಂದ್ರೆ, ಈ ವರ್ಮಕಲೆ ಮೂಲವಾಗ ಆ ಪ್ರಾಣನ ಎಲ್ಲೆಲ್ಲಿ ಎಲ್ಲ ಸ್ಟಾಪ್ ಆಗಿದೆಯೋ ನಮ್ಮ ಬಾಡಿಯಲ್ಲಿ ಅದನ್ನು ಎತ್ತಿ ಎತ್ತಿ ಬಿಡ್ತಾ ಬಿಡ್ತಾ ಏನಾಗುತ್ತೆ, ತಿರ್ಗಾ ನಾರ್ಮಲ್ ಆಗಿ ಅದು ಒಂದು ಸರ ಮಾಲೆ ಥರ ಪ್ರಾಣ ಓಟ ನಮ್ಮ ಬಾಡಿಯಲ್ಲಿ ಓಡ್ತಾ ಬರುತ್ತೆ. ಇದು ಈ ವರ್ಮಕಲೆ ಅನ್ನೋದು ಯಾವಾಗ ಇದು ಶುರುವಾಗಿದೆ ಅಂದರೆ, ಅದು ಪ್ರೂವನ್ ಅದು ಸೈಂಟಿಫಿಕಲಿ ಎಲ್ಲಿ ಅಂದರೆ, ಫಿಫ್ತ್ ಸೆಂಚುರಿಯಿಂದ ಸಿದ್ಧರುಗಳೆಲ್ಲ ಇದನ್ನು ಮಾಡ್ತಾ ಇದ್ರು, ಈ ವರ್ಮಕಲೆಯನ್ನು. ಇದು ನಮಗೆ ಏನಾದರೂ ಕಾಯಿಲೆ ಬಂದರು ಇಲ್ಲ ಏನಾದರೂ ಒಂದು ಡಿಸೀಸ್ ಬಂದರು ವರ್ಮಕಲೆ ಯೂಸ್ ಮಾಡಿ ಇದನ್ನು ಮಕ್ಕಳು, ಈ ಜನಗಳೆಲ್ಲ ಕ್ಯೂರ್ ಮಾಡ್ತಾ ಇದ್ರು ಅವ್ರವ್ರ ಡಿಸೀಸನ್ನು. ಆಮೇಲೆ ಈ ವರ್ಮಕಲೆನ ಎಲ್ಲಿ ಎಲ್ಲ ಯೂಸ್ ಮಾಡಿದ್ದಾರೆ ಅಂದರೆ, ವಾರ್ ಫೀಲ್ಡಲ್ಲಿ ಯೂಸ್ ಮಾಡಿದ್ದಾರೆ. ಯಾಕಂದರೆ ಈ ವರ್ಮಕಲೆಯಲ್ಲಿ ಒಂದು ಪಾಯಿಂಟ್ ಎರಡು ಪಾಯಿಂಟನ್ನ ಗೊತ್ತಿರೋರು ಟಚ್ ಮಾಡಿದ್ರೆ ಉಸಿರೇ ಹೋಗ್ಬಿಡುತ್ತೆ. You can attack the enemies easily ಈ ವರ್ಮಕಲೆಯಲ್ಲಿ. ಇನ್ನೊಂದು ಸೈಂಟಿಫಿಕಲಾಗಿ ಏನು ಪ್ರೂವ್ ಆಗಿದೆ ಅಂದರೆ, ಇವಾಗ ವಾರ್ ಫೀಲ್ಡಲ್ಲಿ ಇಬ್ರು ಇಬ್ರು ಜಗಳ ಮಾಡ್ಕೋತಾರೆ. ಇಬ್ರು ಇಬ್ರು ಜಗಳ ಮಾಡ್ಕೊಂಡಾಗ ಆ ಎನಿಮಿನ ಬೀಳ್ಸ್ತಾರೆ. ಬೀಳ್ಸ್ದಾಗ ಅದೇನಾಗುತ್ತೆ ಅಂದರೆ, ಅವ್ರಿಗೆ ಆಲ್ರೆಡಿ ಇದ್ದ ಕಾಯಿಲೆಗಳು ಗುಣವಾಗಿರುತ್ತೆ. ಅವ್ರಿಗೆ ಗೊತ್ತಿರಲ್ಲ ಇದೇನಪ್ಪ ಹೆಂಗೆ ಗುಣವಾಯಿತು ಅಂದರೆ, ಯಾಕಂದರೆ ಯಾರು ಅವ್ರನ್ನ ಬೀಟ್ ಮಾಡಿದ್ರು, ಯಾರು ಅವ್ರನ್ನ ಹೊಡೆದಿದ್ರು ಅವ್ರಿಗೆ ಗೊತ್ತಿಲ್ಲದೆ ಅವರು ಆ ವರ್ಮ ಪಾಯಿಂಟನ್ನು ಟಚ್ ಮಾಡಿದ್ದಾರೆ, ಅದರಿಂದ ಅವ್ರಿಗೆ ಕಾಯಿಲೆಗಳು ಗುಣವಾಗಿರುತ್ತೆ. ಸೊ ಕಲರಿ ಪಯಟ್ಟು, ಈ ಥರ ಒಂದು ಕಳರಿಪಯಟ್ಟು ಅನ್ನೋ ಒಂದು ಮಾರ್ಷಲ್ ಆರ್ಟ್ಸಲ್ಲಿ ವರ್ಮಕಲೆ ಯೂಸ್ ಮಾಡ್ತಾರೆ. It's all good old technique. So ಆ ಪಂಚಭೂತಾಲಿರೋ ಪ್ರಾಣನೇ ನಮ್ಮ ಬಾಡಿಯಲ್ಲಿ ಇದೆ. ಆ ಪ್ರಾಣನ ಸರಿ ಮಾಡೋದಕ್ಕೆ ಈ ವರ್ಮಕಲೆ ನಾವು ಯೂಸ್ ಮಾಡ್ತೀವಿ. ಈ ಪ್ರಾಣ ಸರಿ ಹೋಯ್ತು ಅಂದ್ರೇ ಎಲ್ಲ ಕಾಯಿಲೆಗಳು ಸರಿ ಹೋಗುತ್ತೆ ನಮ್ಮ ಬಾಡಿಯಲ್ಲಿ. ಇದು ಇವಾಗ ಯಾರೂ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಇದು ancient, old, good old technique, drugless medicine ಇದು. ಇದು ಬಂದು ಈ ಸಿದ್ಧರುಗಳೆಲ್ಲ, ಈ ತಿರುಮೂಲರು, ಕೊಂಗನರು ಮತ್ತು ಭೋಗರು, ಇವರ ಎಲ್ಲಾನೇ ಇದೆಲ್ಲ ಯೂಸ್ ಮಾಡಿದ್ದಾರೆ ಅಂತ ಸೈಂಟಿಫಿಕಲಿ ಪ್ರೂವನ್ ಆಗಿದೆ. ಅದು ಮಾತ್ರ ಇಲ್ಲ, ಈ ತಲೆಗರಿ ಅಂತ ಹೇಳ್ತಾರಲ್ಲ, ಅಲ್ಲಿನೂ ಈ ವರ್ಮಕಲೆಯನ್ನು ಬರ್ದಿದ್ದಾರೆ. ಬರೆದು ಇದ್ರ ಬಗ್ಗೆ ಎಷ್ಟು ಯೂಸ್ಫುಲ್ ಇದೆ ಅಂತ ಹೇಳಿದ್ದಾರೆ. ವರ್ಮಕಲೆ ಅನ್ನೋದು ಉಸಿರನ್ನ ಕಾಪಾಡುತ್ತೆ. ವರ್ಮಕಲೆ ಅನ್ನೋದು ಉಸಿರನ್ನ ಎತ್ಬೋದು. ವರ್ಮಕಲೆ ಮಾಡಿ ಒಂದು ಉಸಿರನ್ನ ಸಾಯಿಸ್ಬೋದು. ವರ್ಮಕಲೆ ನೋಯಿನ ಸರಿ ಮಾಡುತ್ತೆ. ವರ್ಮಕಲೆ ನೋಯ್ ಉಂಡಾಗುತ್ತೆ, ಹಂಗಂದ್ರೆ ನೋಯ್ ಮಾಡುತ್ತೆ, ಡಿಸೀಸ್ನ ಬರೋ ಥರ ಬಾಡಿಗೂ ಮಾಡುತ್ತೆ. ವರ್ಮಕಲೆ ಮಾಡಿದ್ರೆ ಲೈಫ್ ಸ್ಪ್ಯಾನೇ ಇನ್ಕ್ರೀಸ್ ಆಗುತ್ತೆ. ಸೊ ಇಷ್ಟು ಈ ವರ್ಮಕಲೆಯಲ್ಲಿ ಪೊಕ್ಕಿಶ ಥರ ನಮ್ಮ ಸಿದ್ಧರುಗಳೆಲ್ಲ ಕೊಟ್ಟಿದ್ದಾರೆ. ಅದನ್ನು ನಾವು ಮರಿಬಾರ್ದು. ಇದು ವರ್ಮಕಲೆ ಏನು ಅಂತ ಹೇಳ್ತಾರಂದ್ರೆ ಸಿದ್ಧರುಗಳೆಲ್ಲ, ಇದು ಒಂದು ಶಿವನೋಡ ಕಲೆ. ನಮ್ಮ ಲಾರ್ಡ್ ಶಿವ ಇದ್ದಾರಲ್ಲ, ಶಿವನೋಡ ಕಲೆ. ಲಾರ್ಡ್ ಶಿವ ಪಾರ್ವತಿ ಅಮ್ಮನಿಗೂ, ಅವ್ರ ವೈಫ್ ಪಾರ್ವತಿ ಅಮ್ಮನಿಗೂ, ಪಾರ್ವತಿ ಅಮ್ಮ ನಂದಿ ಭಗವಾನ್ಗೆ ಹೇಳಿಕೊಟ್ಟು, ನಂದಿ ಭಗವಾನ್ ಅವರು ಸುಬ್ರಹ್ಮಣ್ಯನ್ಗೆ ಹೇಳಿಕೊಟ್ಟು, ಸುಬ್ರಹ್ಮಣ್ಯ ಅಗಸ್ತ್ಯ ಮುನಿಗಳಿಗೆ ಹೇಳಿಕೊಟ್ಟು, ಅಗಸ್ತ್ಯ ಮುನಿ ಸಿದ್ಧರನ್ನೋರು ಎಲ್ಲ ಉಳಿದಿರೋ ಸಿದ್ಧರುಗಳೆಲ್ಲ ಹೇಳಿಕೊಟ್ಟು ಬಂದ ಕಲೆ ಇದು. ಗುರುಕುಲದಲ್ಲಿ ನಾಗರ್ಕೋಯಿಲ್, ಕನ್ಯಾಕುಮಾರಿ, ತಮಿಳ್ನಾಡು ಬೆಲ್ಟಲ್ಲಿ ಎಲ್ಲ ಮಾಡ್ಕೊಂಡು ಬರ್ತಾರೆ. ಇದು ಎಲ್ಲರಿಗೆ ಡ್ರಗ್ ಇಲ್ಲದೆ ವಾಸಿ ಆಗ್ತಾ ಇದೆ. ಸೊ ಈ ಕಲೆನ ನಾವು ಮರಿಬಾರ್ದು. ಈ ಕಲೆಯಿಂದ ನಾವು ಎಲ್ಲ ಕಾಯಿಲೆಗಳನ್ನು ಗುಣ ಮಾಡಬಹುದು. ಸೊರಿಯಾಸಿಸ್ ಬಿಟ್ಟು ಎಲ್ಲಾನೇ, sugar, diabetic, back ಏಕು, ನೀ ಪೇಯ್ನು, ನೆಕ್ ಪೇಯ್ನು, ಏನೋ ಸ್ಲಿಪ್ ಡಿಸ್ಕು, ಸ್ಲಿಪ್ ಬಲ್ಜು, ಎಲ್ಲ ಕಾಯಿಲೆಗಳನ್ನು, ಅದನ್ನು mentally those who are disturb, like depression, tension, anxiety problem ಇರೋರು ಎಲ್ಲರನ್ನೇ ಈ ಕಲೆ ಯೂಸ್ ಮಾಡಿ ಆಚೆ ಬಂದಿದ್ದಾರೆ. ಸುಮಾರು ಜನ ಇದರಲ್ಲಿ ಇದ್ದು ಚೆನ್ನಾಗಿ ಆಗಿ ಬಂದಿದ್ದಾರೆ. ಸೊ ಈ ಕಲೆನ ನಾವು ಮರಿಬಾರ್ದು. We have to spread this ಕಲೆ. Thank you so much.